ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಯಾರೂ ಲೈಕ್ ಕೊಡ್ತಾ ಇಲ್ಲ, ವೀಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಟೊಮೊಟೊ ಸಸಿ ನಾನು ಸೊಸಿನೇ ಅಂತಲೂ ಏನೂ ಹಾಕಲ್ಲ, ಅದೇನೇ ಸಪ್ರೇಟಾಗಿ ಅಂತ ಏನೂ ಹಾಕೋದಿಲ್ಲ. ನಾನು ಅದು ಸೇವಂತಿಗೆ ಗಿಡ ನೆಟ್ಟಿದ್ದೀನಿ ಚಿಕ್ಕದೊಂದು ಪಾಟಲ್ಲಿ. ಅದಕ್ಕೆ ನಾನು ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಸಾವಂತಿಗೆ ಸಸಿ ನೆಟ್ಟಿದ್ದೆ. ಇವಾಗ ನೋಡಿ ಅದ್ರ ತುಂಬಾ ಟೊಮೊಟೊ ಸಸಿ ಉಟ್ಕೊಂಡಿದ್ದಾವೆ. ಆ ಕಿಚನ್ ವೇಸ್ಟ್ ಹಾಕಿದ್ನಲ್ಲ, ಅದರಲ್ಲಿ ಟೊಮೊಟೊ ಇರುತ್ತಲ್ಲ, ಕೊಳ್ತೋಗಿರೋ ಟೊಮೊಟೊ, ಅದರಿಂದ ನೋಡಿ ಎಷ್ಟೊಂದು ಉಟ್ಕೊಂಡೈತೆ. ನಾವು ಒಟ್ಲು ಹಾಕಿದ್ದೀವೇನೋ ಟೊಮೊಟೊ ಸಸಿ ಒಟ್ಲು ಹಾಕಿರೋ ಥರ ಉಟ್ಕೊಂಡೈತೆ ನೋಡಿ. ನಾನು ಯಾವ ಥರ ಒಟ್ಲು ಹಾಕಿರಲ್ಲ, ಏನೂ ಹಾಕಿರಲ್ಲ, ಈ ಥರನೇ ಮಾಡ್ಕೊಳ್ಳೋದು. ನಾನು ಕಿಚನ್ ವೇಸ್ಟ್ ಹಾಕಿರ್ತೀನಲ್ಲ, ಆವಾಗ ಅದು ಕೊಳ್ತು ಗೊಬ್ಬರ ಆಗಿರುತ್ತಲ್ಲ, ಆವಾಗ ಈ ಥರ ಸಸಿಗಳು ಬಂದಿರ್ತದೆ. ಎರಡು ಪಾಟಲ್ಲೂ ಅಷ್ಟೇ ನೋಡಿ, ಈ ಥರ ಸಸಿಗಳು ಬಂದವೆ. ಇವಾಗ ದೊಡ್ಡ ದೊಡ್ಡ ಸಸಿನ ನೋಡಿ ತೆಗೆದುಬಿಟ್ಟು ನಾನಿವಾಗ ಬೇರೆ ಪಾಟಿಗೆ ಹಾಕ್ಕೊತೀನಿ. ಮತ್ತು ಒಂದು ನಾವು ಇದು ಬೇರೆ ಒಂದು ನಾನು ಮಲ್ಲಿಗೆ ಗಿಡದಲ್ಲೂ ಅಷ್ಟೇ ಕೊಳ್ತೋಗಿರೋದೊಂದು ಟೊಮೊಟೊನ ಅದ್ರಲ್ಲಿ ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿದ್ದೆ. ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ಒಟ್ಲಾಕಿ ನೋಡಿ ಇಲ್ಲಿ ಅಷ್ಟು ಚೆನ್ನಾಗಿ ಬಂದೈತೆ ನೋಡಿ, ಒಟ್ಲಾಕಿರೋ ಥರ ಬಂದೈತೆ. ಇದರಲ್ಲೂ ಅಷ್ಟೇ ನಾನು ದೊಡ್ಡ ದೊಡ್ಡ ಸಸಿನೆಲ್ಲ ಫಸ್ಟ್ ಹಾರ್ವೆಸ್ಟ್ ಮಾಡಿ ಇಟ್ಕೋತೀನಿ ಒಂದು ಪ್ಲೇಟಲ್ಲಿ. ಅದು ಪಾಟಡಿಗೆ ಇಡ್ತೀವಲ್ಲ ನಾವು ಪ್ಲೇಟು, ಆ ಪ್ಲೇಟಲ್ಲಿ ಫಸ್ಟು ದೊಡ್ಡ ದೊಡ್ಡ ಸಸಿ ಎಲ್ಲನೂ ಫಸ್ಟು ತೆಕ್ಕೋಬೇಕು ನೋಡಿ. ಬೇರೆ ಬೇರೆ ಪಾಟಲ್ಲೆಲ್ಲ ಉಟ್ಕೊಂಡಿದೆ ಕನಕಾಂಬ್ರ ಸಸಿ, ಅದರಲ್ಲಿ ಕನಕಾಂಬ್ರ ಸಸಿ ಪಾಟಲ್ಲೂ ಉಟ್ಕೊಂಡಿದ್ದಾವೆ. ಯಾವ್ಯಾವ ಪಾಟಲ್ಲಿ ಫಸ್ಟ್ ಎಷ್ಟೆಷ್ಟು ಟೊಮೊಟೊ ಸಸಿ ಬಂದಿದ್ದಾವೆ ಅಂತ ನೋಡ್ಕೊಂಡು ಅದರಲ್ಲಿರೋ ದೊಡ್ಡ ದೊಡ್ಡ ಸಸಿಗಳೆಲ್ಲನೂ ತೆಕ್ಕೊಬಿಡ್ಬೇಕು. ತೆಕ್ಕೊಂಡು ಆಮೇಲೆ ನಾನು ಬೇರೆ ಪಾಟಿಗೆ ಹಾಕೋತೀನಿ. ಬೇರೆ ಪಾಟು ಅಂದರೆ ಅದಕ್ಕೆ ಟೊಮೊಟೊ ಗಿಡಕ್ಕೆ ಅಂತಲೇ ನಾನು ಸಪ್ರೇಟಾಗೆ ಪಾಟ್ ಇಡಲ್ಲ. ಯಾಕೆ ಅಂದರೆ ಆ ಥರ ನಾವು ಪಾಟ್ ನೋಡ್ಕೊಂಡೋದ್ರೆ ಎಷ್ಟೊಂದು ಇದಾಗಿ ಪಾಟ್ಗಳು ತರಬೇಕಾಗುತ್ತೆ. ಅದಕ್ಕೆ ನಾನು ಈಗ ಬೇರೆ ಗಿಡ ನೆಟ್ಟಿರ್ತೀವಲ್ಲ ನಾವು, ಮಲ್ಲಿಗೆ ಗಿಡ ಆಗಲಿ ಅಥವಾ ಬೇರೆ ಇನ್ಯಾವುದಾದ್ರೂ ತರಕಾರಿ ಗಿಡ ನೆಟ್ಟಿರ್ತೀವಲ್ಲ, ಅದರೊಳಗೆ ನಾನು ಎರಡೆರಡು ಕಡೆ ಜಾಗ ಮಾಡಿ ಅದಕ್ಕೆ ನೆಡ್ತೀನಿ. ಈಗ ನಮ್ಗೆ ಆ ಬೇರೆ ಗಿಡನೂ ಬೆಳೀತಾ ಹೋಗುತ್ತೆ, ಟೊಮೊಟೊ ಸಸಿನೂ ಬೆಳೀತಾ ಹೋಗುತ್ತೆ. ಟೊಮೊಟೊ ಸಸಿ ಏನು ಪರ್ಮನೆಂಟಾಗಿ ಇರೋದಿಲ್ವಲ್ಲ, ಇದು ಬೇಗ ಹಣ್ಣು ಬಿಟ್ಬಿಟ್ಟು ಬೇಗ ಖಾಲಿಯಾಗಿ ಹೋಗ್ಬಿಡುತ್ತಲ್ಲ, ಆವಾಗ ನಾವು ಇದನ್ನು ಗಿಡ ತೆಗಿಬೋದು. ಹಾಗಾಗಿ ನಾನು ಇದನ್ನು ಅದು ಆ ಗಿಡದೊಳಗೇ ನೆಡ್ತೀನಿ ನಾನು. ನೀವು ಇದೇ ಥರ ಮಾಡ್ಕೊಳ್ಳಿ. ಇವಾಗ ನಾವು ಪಾಟ್ಗೆ ಅಂತಲೇ ಸಪ್ರೇಟ್ ಅಂತಲೇ ಟೊಮೊಟೊ ಸಸಿಗೆ ಅಂತಲೇ ತಂದು ಇಟ್ಕೋಬಾರ್ದು. ಯಾಕೆಂದರೆ ಹಂಗೆ ನೋಡೋಕ್ಕೋದ್ರೆ ನಮ್ಮ ಟೆರೆಸ್ ತುಂಬಾ ಬರೀ ಅದೇ ಪಾಟ್ಗಳೇ ಇಟ್ಕೋಬೇಕಾಗುತ್ತೆ. ಕಮ್ಮಿ ಕಮ್ಮಿ ಖರ್ಚಲ್ಲೇ ನಾವು ತರಕಾರಿ ಬೆಳ್ಕೊಳ್ಳೋ ಥರ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ ನೋಡಿ, ಟೊಮೊಟೊ ಸಸಿ ಕೆಲವರು ತರ್ತಾರೆ, ನರ್ಸರಿಯಿಂದ ಎಲ್ಲನೂ ತರ್ತಾರೆ ಇದನ್ನು ಟೊಮೊಟೊ ಸಸಿಗಳ. ನಾನು ನೋಡಿದ್ದೀನಿ, ಟ್ರೇ ಸಮೇತನೇ ತರ್ತಾರೆ. ಇದು ಒಟ್ಲಾಕಿರೋ ಥರ ಅಂದರೆ ಏನು ಅಂತ ಕೇಳೋಕ್ಬೇಡಿ. ಯಾಕೆಂದರೆ ಇವಾಗ ನಾವು ಹಳ್ಳಿ ಕಡೆ ಎಲ್ಲ ಇದೇ ಥರನೇ ಹೇಳೋದು. ಇದು ರಾಗಿದು ಭತ್ತದ್ದು ಎಲ್ಲ ಒಟ್ಲಾಕ್ತೀವಿ ಅಂತಲೇ ಹೇಳೋದು. ಇದೂ ಅಷ್ಟೇ ನೋಡಿ, ಟೊಮೆಟೊ ಸಸಿ ಒಟ್ಲಾಕಿರೋ ಥರನೇ ಬಂದೈತೆ ಅಂತಲೇ ನಾನು ಹೇಳಿರೋದು. ನಾವು ಹಳ್ಳಿ ಕಡೆ ಮಾತಾಡೋದೇ ಹಿಂಗೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ನೋಡಿ, ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಎಷ್ಟೊಂದು ಸಸಿ ಬಂದಿದ್ದಾವೆ ನೋಡಿ, ಇನ್ನೂ ಇದ್ದಾವೆ ಅದರಲ್ಲಿ ಪಾಟಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಸಸಿ ಇದ್ದಾವೆ. ಚಿಕ್ಕ ಚಿಕ್ಕ ಸಸಿ ಬಿಟ್ಬಿಟ್ಟು ನಾನು ದೊಡ್ಡ ದೊಡ್ಡ ಸಸಿ ಎಲ್ಲ ತೆಗೆದಿದ್ದೀನಿ. ತೆಗೆದುಬಿಟ್ಟು ಇವಾಗ ನಾನು ಬೇರೆ ಬೇರೆ ಪಾಟಲ್ಲಿ ಹಾಕ್ಕೊತೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ, ನಮಗೆ ಪಾಟು ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ, ಗೊಬ್ಬರನೂ ಸೇವ್ ಆಗುತ್ತೆ. ಹೆಂಗೆ ಅಂದರೆ ನಾವು ಒಂದೊಂದು ಪಾಟಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಬೇರೆ ಗಿಡನೂ ಬೆಳೀತಾ ಹೋಗುತ್ತೆ, ಟೊಮಟೊ ಗಿಡನೂ ಬೆಳೀತಾ ಹೋಗುತ್ತೆ. ನಮಗೆ ಹೂವೂ ಸಿಗುತ್ತೆ, ತರಕಾರಿನೂ ಸಿಗುತ್ತೆ, ಟೊಮೊಟೊನೂ ಸಿಗುತ್ತೆ. ನಾವು ಈ ಥರ ಮಾಡ್ಕೋಬೇಕು. ಒಂದೊಂದೇ ನೋಡೋಕ್ಕೋದ್ರೆ ನಮಗೆ ತುಂಬ ಖರ್ಚು ಬೀಳುತ್ತೆ. ಒಂದೊಂದೇ ಮಾಡ್ಕೊಳ್ಬಾರ್ದು ನಾವು. ಈ ಥರ 2 in 1 ಥರ ಮಾಡಿಕೊಂಡು ನಾವು ಬೆಳ್ಕೊಬೇಕು. ಇದು ಇಷ್ಟೊಂದು ಟೊಮಟೊ ಸಸಿ ಒಟ್ಲಾಕಿರೋ ಥರ ಬಂದಿರೋದು ನೋಡಿ ನನಗೇನೆ ಖುಷಿಯಾಗುತ್ತು. ಯಪ್ಪ, ಎಷ್ಟೊಂದು ಸಸಿಗಳು ಬಂದಿದ್ದಾವೆ ಅಂತ ಅಷ್ಟು ಖುಷಿಯಾಗೋಯ್ತು ನನಗೆ. ನೋಡಿ, ನಾನು ಇವಾಗ ಅದನ್ನು ಟೊಮಟೊ ಸಸಿನ ಹಾಕ್ತಾಯಿದ್ದೀನಿ. ನನಗೆ ಇಷ್ಟೊಂದು ಟೊಮಟೊ ಸಸಿನೂ ಹಣ್ಣು ಬಿಟ್ಬಿಟ್ರಂತೂ ಮಾರ್ಕೆಟಿಗೆ ಹೋಗೋಂಥದ್ದೇ ಇರಲ್ಲ. ನಾನು ಹೋಗಲ್ಲ ಮಾರ್ಕೆಟ್ಗೆ, ಆದ್ರೂ ಏನೋ ಒಂಥರ ಖುಷಿ, ಇಷ್ಟೊಂದು ಟೊಮಟೊ ಸಸಿ ಒಂದು ಹೋಗ್ದಲೇ ಇಷ್ಟೊಂದು ಗಿಡದಲ್ಲೂ ಹಣ್ಣು ಬಂದುಬಿಟ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಒಂದೊಂದು ಪಾಟಲ್ಲಿ ನೋಡಿ ಒಂದು ಸತಿ ನೆಟ್ಟರೆ ಗಿಡನ 3-4 ಸಸಿ ನೆಡ್ತೀನಿ. ನೀವು ಕೇಳ್ಬೋದು ಯಾಕೆ ಅಷ್ಟೊಂದು ಸಸಿ ನೆಡ್ತಿದ್ದೀರಾ ಅಂತ. ಯಾಕೆ ಅಂದರೆ ನಾವು ಒಂದೊಂದೇ ಸಸಿ ನೆಟ್ಟರೆ ಅದು ಒಣಗೋದ್ರೆ ಮತ್ತೆ ಉಪಯೋಗ ಇರೋದಿಲ್ಲ. ನಾವು 3-4 ಸಸಿ ನೆಟ್ಟರೆ ಒಂದು ಒಣಗೋದ್ರೂ ಇನ್ನು ನೆಕ್ಸ್ಟ್ ಒಂದು 3 ಸಸಿನಾದರೂ ಬರುತ್ತೆ. ನಾನು ಬೇರೆ ಒಬ್ಬರು ಗಾರ್ಡನ್ದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೀನಿ, ಅವರು ಒಂದೊಂದು ಸಸಿನೇ ನೆಡ್ತಾರೆ. ಆ ಥರ ನಾವು ಒಂದೊಂದು ಸಸಿ ನೆಡೋಕೆ ಹೋಗ್ಬಾರ್ದು. 3-4 ಸಸಿ ನೆಟ್ಕೊಂಡ್ರೆ 2 ಸಸಿ ಹೋದ್ರೂ ನಮ್ಗೆ 2 ಸಸಿನಾದರೂ ನಮಗೆ ಉಳ್ಕೊಳುತ್ತೆ, ನಮ್ಗೆ ಅದರಿಂದ ಹಣ್ಣಾದರೂ ಸಿಗುತ್ತೆ. ಅದಕ್ಕೋಸ್ಕರ ನಾನು 2-3 ಸಸಿ ನೆಡ್ತಾಯಿದ್ದೀನಿ. ಮತ್ತು ನೀವು ಕೇಳಬೇಡಿ ಏನು ಇಷ್ಟಿಷ್ಟೊಂದು ನೆಡ್ತಿದ್ದೀರಾ ಅಂತ ಕೇಳಬೇಡಿ. ಇವಾಗ ನಾವು ರಾಗಿ ಹೊಲದಲ್ಲಿ ಒಂದೊಂದೇ ಪೈರು ನೆಡ್ತೀವಾ? ಇಲ್ಲ ಅಲ್ವಾ? 2-3 ಪೈರು ನೆಡ್ತೀವಿ ತಾನೇ. ಅದೇ ಥರನೇ ಇದನ್ನೂ ನೋಡಿ, ನಾನು ಮೊನ್ನೆ ರೀಪಾಟ್ ಮಾಡಿದ್ನಲ್ಲ ನೀರಿನ ಡ್ರಮ್ಮು, ದಾಸವಾಳ ಗಿಡ ರೀಪಾಟ್ ಮಾಡಿದ್ದೆ, ಅದು ಖಾಲಿ ಇತ್ತಲ್ಲ, ಸುಮ್ಮನೆ ಯಾಕೆ ಖಾಲಿ ಬಿಡಬೇಕು ಅಂದ್ಬಿಟ್ಟು ನಾನು ಅದರೊಳಗೆ ಏನಾದರೂ ನೆಟ್ಟಿರ್ತೀನಿ. ಟೊಮೊಟೊ ಸಸಿ ಆಗಲಿ, ಬೇರೆ ತರಕಾರಿ ಸಸಿ ಆಗಲಿ ಏನಾದರೂ ನೆಟ್ಟಿರ್ತೀನಿ. ಅದರಲ್ಲಿ ಒಂದು ಫಸ್ಟೇ ಮೆಣಸಿನ ಸಸಿ ಇಟ್ಟಿದ್ದೀನಿ, ಈಗನೂ ಅದಕ್ಕೆ ಟೊಮೊಟೊ ಸಸಿ ನೆಡ್ತಾಯಿದ್ದೀನಿ. ಇದೆಲ್ಲ ನಮಗೆ ಒಂಥರ ಗಾರ್ಡನ್ ಟಿಪ್ಸ್ ಇದ್ದಂಗೆ. ಯಾಕೆಂದರೆ ನಾವು ಒಂದೊಂದು ಒಂದೊಂದೇ ಬೆಳ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಗಿಡದ ಒಂದು ಪಾಟಲ್ಲಿ ಒಂದೆರಡು ಮೂರು ಥರ ತರಕಾರಿ ಬೆಳ್ಕೋಬೇಕು, ಈ ಥರ ಮಾಡ್ಕೋಬೇಕು. ನಾನು ಇದೇ ಥರನೇ ಮಾಡ್ಕೊಳೋದು, ಬೇರೆಯವ್ರು ಹೆಂಗೋ ಏನೋ ಗೊತ್ತಿಲ್ಲ, ನಾನು ಇದೇ ಥರನೇ ಮಾಡ್ಕೊಳೋದು. ನೋಡಿ, ಅಲ್ಲಿ ಮಣ್ಣು ಅಷ್ಟೇ ಎಷ್ಟು ಲೂಸಾಗಿದೆ ನೋಡಿ, ಕೈಯಲ್ಲಿ ಹಿಂಗೆ ತೆಗೆದ್ರೆ ಸಾಕು ಅಷ್ಟು ಚೆನ್ನಾಗಿ ಮಣ್ಣು ಬರುತ್ತೆ. ಯಾಕೆ ಅಂದರೆ ನಾವು ಮುಂಚೆನೇ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿರ್ತೀನಲ್ಲ, ಹಂಗಾಗಿ ಅದು ಮಣ್ಣು ಫ್ರೀಯಾಗಿರುತ್ತೆ. ಆವಾಗ ನಮಗೆ ಇದಕ್ಕೆ ಮತ್ತೆ ನಾನು ಗೊಬ್ಬರ ಏನು ಕೊಡೋದಿಲ್ಲ ನಾನು ಇವಾಗ ಈ ಟೊಮಟೊ ಗಿಡಕ್ಕೆ. ಇದು ಪಾಟಲ್ಲೇ ಇರುತ್ತಲ್ಲ, ಅದು ಗೊಬ್ಬರದಲ್ಲೇ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ಹಂಗಾಗಿ ನಾನು ಚಾಕು ತಗೊಂಡಿದ್ದೀನಿ. ಗಟ್ಟಿ ಇಲ್ಲದೆ ಇರೋ ಅಂಥ ಮಣ್ಣಾದರೆ ನಾವು ಕೈಯಲ್ಲೇ ಹಿಂಗೆ ತೋಡಿದ್ರೇ ಸಾಕು, ಅದೇ ಹಂಗೆ ಬಂದ್ಬಿಡುತ್ತೆ. ನೋಡಿ, ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡದೊಳಕ್ಕೂ ನಾನು ನೆಡ್ತಾ ಇದ್ದೀನಿ ಟೊಮೊಟೊ ಸಸಿನ. ನೀವು ನೋಡ್ತಾ ಇರ್ಬೋದು, ಪಾಟಲ್ಲಿ ಬೇರೆ ಯಾವ ಗಿಡನೂ ಇಲ್ಲ. ಅದರಲ್ಲಿ ಒಂದೇ ಒಂದು ಕ್ಯಾಪ್ಸಿಕಮ್ ಗಿಡ ಐತೆ, ಅದು ನಿಮಗೆ ಕಾಣಿಸ್ತಾ ಇಲ್ಲ. ಹಂಗಾಗಿ ನಾನು ಇದಕ್ಕೆ ಟೊಮೊಟೊ ಸಸಿ ನೆಡ್ತಾ ಇದ್ದೀನಿ. ಈ ಟೊಮೊಟೊ ಸಸಿ ಹಣ್ಣು ಬಿಟ್ಟು ನಮ್ಮ ಮುಗಿಯೋಷ್ಟೊತ್ತಿಗೆ ನನಗೆ ಮಲ್ಲಿಗೆ ಗಿಡನೂ ಚೆನ್ನಾಗಿ ಬರುತ್ತೆ, ಮಲ್ಲಿಗೆ ಹೂವೂ ಸಿಗುತ್ತೆ. ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರು ನೀವು ಟೊಮೊಟೊ ಸಸಿಗೆ ಅಂತಲೇ ದುಡ್ಡು ಹಾಕೋಕೆ ಹೋಗಬೇಡಿ. ಅದು ಕೆಲವರು ಟೊಮೊಟೊ ಬೀಜ ತಂದು ಹಾಕ್ತಾರೆ. ನಾವು ದುಡ್ಡು ಕೊಟ್ಟು ಟೊಮೊಟೊ ಬೀಜ ತಂದು ಹಾಕೋ ಬದಲು ಇದೇ ಒಂದು ಕೊಳ್ತೋಗಿರೋ ಟೊಮೊಟೊ ಹಾಕಿದ್ರೂ ಎಷ್ಟೊಂದು ಸಸಿ ಬರುತ್ತೆ. ನೀವೇ ನೋಡಿ, ಕಣ್ಣಾರೆ ನೋಡಿದ್ದೀರಾ, ನಂದು ಎರಡು ಪಾಟಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಸಸಿಗಳು ಅಂದರೆ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಮತ್ತು ಇನ್ನೊಂದು ಮಲ್ಲಿಗೆ ಗಿಡದಲ್ಲಿ ನಾನು ಅದು ಕೊಳ್ತೋಗಿರೋ ಟೊಮೊಟೊ ಹಾಕಿದ್ದೆ. ಅದರಲ್ಲೂ ನೋಡಿ ಎಷ್ಟು ಗುಂಪು ಗುಂಪಾಗಿ ಎಷ್ಟೊಂದು ಸಸಿಗಳು ಬಂದಿದ್ದಾವೆ. ನಾವು ಈ ಥರ ದುಡ್ಡು ಸೇವ್ ಮಾಡ್ಕೊಬೇಕು ಅಂದರೆ ನಾವು ಈ ಥರ ಮಾಡ್ಕೊಳ್ಳೇಬೇಕು. ಈಗ ನಾವು ಎಲ್ಲದಕ್ಕೂ ಸುಮ್ಮನೆ ದುಡ್ಡು ಕೊಟ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸವರು ಎಲ್ಲದಕ್ಕೂ ದುಡ್ಡು ಕೊಟ್ಕೊಂಡು ಕುತ್ಕೊಳಕ್ಕೆ ಆಗೋದಿಲ್ಲ. ಇರೋದ್ರಲ್ಲೇ ನಾವು ಉಪಯೋಗಿಸ್ಕೋಬೇಕು, ಬೆಳ್ಕೋಬೇಕು. ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಇದೇ ಥರನೇ ಬೆಳ್ಕೊಳ್ಳಿ. ಯಾರು ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಕನಕಾಂಬರ ಗಿಡದಲ್ಲೂ ಸ್ವಲ್ಪ ಜಾಗ ಇತ್ತು, ಅದರೊಳಗೂ ಸಸಿ ನೆಟ್ಟಿದ್ದೀನಿ. ಮತ್ತು ಮುತ್ತು ಮಲ್ಲಿಗೆ ಗಿಡ ನೋಡಿ, ಅದರಲ್ಲೂ ನೆಡ್ತಿದ್ದೀನಿ. ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಜಾಗ ಸಿಗ್ತಾ ಅದರಲ್ಲೇ ಬೆಳ್ಕೋಬೇಕು. ಯಾಕೆಂದರೆ ನಾವು ಟೆರೆಸ್ ಮೇಲೆ ಬೆಳ್ಕೊಳೋದ್ರಿಂದ ನಮಗೆ ಎಷ್ಟು ಜಾಗ ಸಿಕ್ಕುತ್ತೋ ಅಷ್ಟರೊಳಗೆ ನಾವು ಉಪಯೋಗಿಸ್ಕೋಬೇಕು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.